ಹ್ಮ್, ಶಿವು, ನಿಮ್ಮಮ್ಮಗ ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡಿದ್ರ? ಈಗ ತುಂಬಾ ಸಮಯ ಇಲ್ಲ ನಮ್ಮ ಹತ್ರ. ಏನಾದ್ರೂ ಯೋಚನೆ ಮಾಡಿದ್ರೆ ಹ್ಮ್, ಈಗ ನಿಮ್ಮಮ್ಮಗೆ ಹೇಳೋದು ಈಗ್ಲೇ ಹೇಳೋದು ಒಳ್ಳೇದು ಶಿವು.
ಹೌದು ಚಿನ್ನು, ನೀನ್ ಹೇಳ್ತಾ ಇರೋದು ನಿಜ. ನಮ್ಮ ಹತ್ರ ತುಂಬಾ ಟೈಮ್ ಇಲ್ಲ. ಸರೋಜಕ್ಕ ಗೌರಿಗ ಫೋನ್ ಮಾಡಿ ಎಲ್ಲ ಹೇಳಕ್ಕೂ ಮುಂಚೆ, ಆ, ಗೌರಿ ನನಗೂ ಫೋನ್ ಮಾಡೋಕ್ಕೂ ಮುಂಚೆ ನಾವು ಅಮ್ಮನ ಏನಾದ್ರೂ ಹೇಳಿ ಒಪ್ಪಿಸ್ಬೇಕು. ಈಗ ಸುಮ್ನೆ ಕುಂತಷ್ಟು ಸಮಯ ಹೋಗುತ್ತೆ. ಬಾ, ಅಲ್ಲಿ ಅಮ್ಮನ ಹತ್ರ ಹೋಗಿ ಹ್ಮ್ ಇದ್ದದ್ದನ್ನೇ ಹೇಳ್ಬಿಡೋಣ ಬಾ. ಇದಕ್ಕೇನು ಯೋಚನೆ ಮಾಡ್ಲಿ, ಎಷ್ಟು ಯೋಚನೆ ಮಾಡಿದ್ರು ಯಾವ ತರ ಹೇಳ್ಬೇಕಂತಾನು ಗೊತ್ತಾಗ್ತಾ ಇಲ್ಲ. ಇರೋದನ್ನೇ ಹೇಳ್ಬಿಡೋಣ ಬಾ, ನಮ್ಮ ಹತ್ರ ಸಮಯ ಇಲ್ಲ ಈಗ ಯೋಚನೆ ಮಾಡಕ್ಕೆ.
ಹಾಗಾದ್ರೆ ನೀವು ಈಗ ಹೋಗಿ ಏನಂತ ಹೇಳ್ತೀರಾ ಡೈರೆಕ್ಟ್ ಆಗಿ? ಏನಾದ್ರೂ ಯೋಚನೆ ಮಾಡ್ಲೇಬೇಕು ಶಿವು. ಏ, ನಾವು ಡೈರೆಕ್ಟ್ ಆಗಿ ಹೋಗಿ ಹ್ಮ್, ನಾವಿಬ್ರು ಲವ್ ಮಾಡ್ತಾ ಇದ್ವಿ, ನಾವಿಬ್ರು ಮದ್ವೆ ಆಗ್ತೀವಿ ಅಂದ್ರ ನಿಮ್ಮಮ್ಮ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ನನಗೆ ಗೊತ್ತು ಅದು.
ನನಗೂ ಗೊತ್ತು ಚಿನ್ನು, ಇದ್ದಕ್ಕಿದ್ದಾಗೆ ಹೋಗಿ ನಾ ಇಬ್ರು ಲವ್ವರು ಮದ್ವೆ ಆಗ್ತೀವಿ ಅಂದ್ರ ನಮ್ಮಮ್ಮನೂ ಒಪ್ಪಲ್ಲ ಅಂತ. ಆದ್ರೆ ಎಷ್ಟು ಯೋಚನೆ ಮಾಡಿದ್ರು ಒಂದು ಐಡಿಯಾನು ತಲೆಗ್ ಬರ್ತಾ ಇಲ್ವಲ್ಲ, ನಾನು ಏನ್ ಮಾಡ್ಲಿ? ಈ ಸರೋಜಕ್ಕ ಈಗ ಅಲೆ ಗೌರಿಗೆ ಫೋನ್ ಮಾಡಿದ್ರು ಮಾಡಿರ್ಬೋದು. ಈಗ ಅಮ್ಮಗ ಗೌರಿ ಫೋನ್ ಮಾಡ್ತಾಳ, ಅದಕ್ಕ ಆ, ಇರೋದನ್ನೇ ಹೇಳ್ಬಿಡೋಣ ಬಾ. ಈಗ ತುಂಬಾ ಸಮಯ ಇಲ್ಲ ನಮ್ಮ ಹತ್ರ.
ಹಾಗಂತೀರಾ ಶಿವು? ಸರಿ ಶಿವು, ನೀವು ನಿಮ್ಮಮ್ಮಗ ಏನಾದ್ರೂ ಹೇಳಿ, ಹಿಂಗಾದ್ರೂ ಹೇಳಿ, ಒಟ್ನಲ್ಲಿ ನಿಮ್ಮಮ್ಮ ನಿಮ್ಮಪ್ಪನ್ ನಮ್ಮಿಬ್ರು ಮದುವೆಗೆ ಹ್ಮ್ ಹ್ಞೂ ಅನ್ಸು, ಅಷ್ಟೇ ಸಾಕು ನನಗೆ.
ಸರಿ ಬಾ ಚಿನ್ನು, ನಾನು ನಮ್ಮಮ್ಮಗ ಯಾವ ತರ ಹೇಳ್ಬೇಕು ಆ ತರ ಹೇಳಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಏನ್ ಮಾಡೋಕ್ಕೂ ಇಲ್ಲ. ನಾನು ಈಗ ಇಷ್ಟೊತ್ತಿಗೆ ಗೌರಿಗೆ ಗೊತ್ತಾಗುತ್ತೆ ವಿಷಯ ಅನ್ನೋದು ನನ್ಗೆ ತಲೆಯಲ್ಲೇ ಇದ್ದಿದ್ದಿಲ್ಲ. ನೀನು ಹ್ಮ್, ಸರೋಜನ್ ಕೈಗೆ ಸಿಗಬಿಡ್ಬಾರ್ದಿತ್ತು ಇವತ್ತೇ. ಹ್ಮ್ ಈ ನಾನು ಇನ್ನೂ ಎರಡು ದಿನ ಬಿಟ್ಟು ಏನಾದ್ರೂ ಪ್ಲಾನ್ ಮಾಡ್ತಿದ್ದೆ. ಈಗ ನೀನು ಸರೋಜಕ್ಕ ಕಂಡೆ ಈ ಪ್ರಾಬ್ಲಮ್ ಆಗಿರೋದು. ಬಾ, ಏನು ಮಾಡಕ್ಕಾಗಲ್ಲ, ಹ್ಮ್, ಇರೋದನ್ನೇ ಹೇಳ್ತೀನಿ ಬಾ.
ಹ್ಮ್ ಸರಿ ಶಿವು, ಏನ್ ಹೇಳ್ತಾರ ಹೇಳಿ ಹೋಗಿ.
ಅಯ್ಯೋ ಚಿನ್ನು, ಹೋಗು ಅಂತಿದೀಯಲ್ಲ, ಇಬ್ರು ಹೋಗೋಣ ಬಾ. ನನ್ಗೂ ಒಬ್ನೇ ಹೇಳಕ್ಕೆ ಭಯ ಆಗುತ್ತೆ. ಹ್ಮ್ ನೀನುನು ಹೇಳುವಂತೆ ನಾನುನು ಹೇಳ್ತೀನಿ. ಇಬ್ರು ಹೇಗಾದ್ರೂ ಮಾಡಿ ಅಮ್ಮನ ಒಪ್ಸೋಣ ಬಾ.
ಅಯ್ಯೋ ಶಿವು, ನಾನು ನಿಮ್ಮ ಅಮ್ಮನ ಹತ್ರ ಏನಂತ ಮಾತಾಡ್ಲಿ? ಈಗ ಮೊದಲು ನೀವೇ ಮಾತಾಡ್ಬೇಕು. ಬೇಕಿದ್ರೆ ಆಮೇಲೆ ನಿಮ್ಮಮ್ಮ ನಾನು ಏನಾದ್ರೂ ಕೇಳಿದ್ರ ಹಾ ಬೇಕಾದ್ರೆ ಬಂದು ಹೇಳ್ತೀನಿ. ಈಗ ನೀವೇ ಹೋಗಿ, ಈ ಮೊದಲು ನೀವೇ ಹೇಳಿ ಶಿವು, ನನಗೆ ನಿಮ್ಮ ಅಮ್ಮನ ಎದುರು ಬರಕ್ಕೆ ಭಯ ಆಗ್ತಾ ಇದೆ.
ಅಯ್ಯೋ ಚಿನ್ನು, ನನ್ಗೂನು ಭಯ ಆಗ್ತಾ ಇದೆ. ಇಂಥ ವಿಷಯದಕ್ಕ ನಾನ್ ಸಂತೋಷದಿಂದ ಆ, ಖುಷಿಯಿಂದ ಹೇಳಕ್ಕಂದ್ರೂ ಆಗಲ್ಲ. ನನ್ಗೂನು ಭಯ ಆಗ್ತಾ ಇದೆ. ನಾನೊಬ್ನೇ ಹೆಂಗ್ ಹೇಳಿ? ನೀನುನು ಬಾ, ಇಬ್ರು ಏನಾದ್ರೂ ಹೇಳಿ ಒಪ್ಸೋಣ ಬಾ.
ಹ್ಞೂ ಸರಿ ಶಿವು, ನಡೀರಿ ಹಾಗಾದ್ರೆ ಹೋಗೋಣ.
ಸರಿ ಬಾ.
ಹ್ಮ್, ಸರಿ ನಡೀರಿ, ಆದಂಗಾಗ್ಲಿ ಮಾದಪ್ಪನ ಜಾತ್ರೆ.
ಅಯ್ಯೋ ಚಿನ್ನು, ಏನ್ ಮಾತಾಡ್ತಾ ಇದೀಯ? ಇಂಥ ವಿಷಯದಲ್ಲೂ ಕಾಮಿಡಿನಾ? ಈಗ ಕಾಮಿಡಿ ಮಾಡೋ ಸಮಯನಾ ಇದು?
ಅಯ್ಯೋ, ನಾನೆಲ್ಲಿ ಕಾಮಿಡಿ ಮಾಡಿದೆ ಶಿವು?
ಹೌದು, ನೀನೇನು ಮಾಡಿಲ್ಲ, ಎಲ್ಲ ನಾನೇ ಮಾಡಿದ್ದು. ಹ್ಮ್ ಬಾ, ಹ್ಮ್, ತುಂಬಾ ಹೊತ್ತಾಗಿತ್ತು ಅಲ್ಲಿ. ಇಲ್ಲಿ ನಾ ಇಬ್ರು ಮಾತಾಡ್ಕೊಂಡ್ ಕುಂತ್ರ ಅಷ್ಟ್ರೊಳಗ ಗೌರಿ ಅಮ್ಮ ಫೋನ್ ಮಾಡಿ ಎಲ್ಲ ಹೇಳ್ಬಿಡ್ತಾಳ. ಅದಕ್ಕಿಂತ ಮುಂಚೆ ನಾವೇ ಹೇಳೋಣ ಬಾ. ಇಲ್ಲಿ ನೋಡಿದ್ರೆ ಮನೆ ಹತ್ತಿ ಉರಿತಾನೇ ಇದೆ. ನಮ್ಮಮ್ಮ ನೋಡು ಎಷ್ಟು ಆರಾಮಾಗಿ ಮಲಗಿದ್ದಾರೆ ನೋಡು ಚಿನ್ನು.
ಹೌದು ಶಿವು, ಇನ್ನು ಗೌರಿಗೆ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ಇಷ್ಟೊತ್ಲೆ ಆ ಅಮ್ಮಗ ಫೋನ್ ಮಾಡ್ತಿದ್ರು, ಅಮ್ಮ ಗಾಬ್ರಿಲೆ ಎದ್ ಕುಂದಿರ್ತಿದ್ರು. ಹ್ಮ್, ಇನ್ನೂ ಏನು ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಅಮ್ಮ ಮಲಗಿದ್ದಾರೆ. ಇದೇ ಸಮಯ ನಮ್ಗೆ ಒಳ್ಳೇದು. ಹ್ಮ್, ಈಗ ಹೇಳ್ಬಿಡಿ ಹೋಗಿ ಶಿವು.
ಅಯ್ಯೋ ಚಿನ್ನು, ನಮ್ಮಮ್ಮನ ಹತ್ರ ಹೇಗ್ ಮಾತಾಡ್ಬೇಕು ಈ ವಿಷಯ ಬಗ್ಗೆ ಹ್ಮ್, ಒಂದು ಗೊತ್ತಾಗ್ತಾ ಇಲ್ಲ ಚಿನ್ನು. ಪ್ಲೀಸ್ ಚಿನ್ನು, ನೀನೇ ಹೇಳ್ಬಿಡು ಬಾ ನಮ್ಮಮ್ಮಗ ಇದೆಲ್ಲ ಆ, ನಾವಿಬ್ರು ಲವರ್ಸು ಅಂತ ನೀನೇ ಹೇಳ್ಬಿಡು ಬಾ. ನನ್ಗೆ ಯಾಕೋ ಹೇಳೋಕೆ ಭಯ ಆಗ್ತಾ ಇದೆ.
ಅಯ್ಯೋ ಶಿವು, ಹ್ಮ್, ನೀವೇ ನಿಮ್ಮ ಅಮ್ಮನ ಮಾತಾ ನಿಮ್ಮ ಅಮ್ಮನ ಜೊತೆ ಮಾತಾಡಕ ಇಷ್ಟೊಂದು ಭಯ ಪಡ್ತಾ ಇದ್ರ? ನಾನು ಹೇಗೆ ಹೇಳಿ ಅಂತ ವಿಷಯ? ನೀನೇ ಮಗನಾದವನೇ ಹೇಳಕ್ಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀ, ಇನ್ನು ನಾನು ಬೇರೆಯವಳು, ನನಗೂ ಹೆಂಗಾಗಿರ್ಬಾರ್ದು. ನೀವೇ ನಿಮ್ಮಮ್ಮ ಹೆಂಗಂತ ನಿಮ್ಗೆ ಗೊತ್ತಲ್ವಾ? ಹ್ಮ್, ನೀ ಹೆಂಗ್ ಹೇಳಿದ್ರೆ ಒಪ್ಕೊಂತಾರೆ ಅಂತಂದು ನಿಮ್ಗೆ ಗೊತ್ತಿರ್ಬೇಕು. ಹ್ಮ್, ನನ್ಗೆ ಹೆಂಗ್ ಗೊತ್ತಿರುತ್ತೆ? ಹ್ಮ್, ನಾನು ಏನಂತ ಹೇಳಿ? ಹ್ಮ್, ಇಲ್ಲ, ನಾನು ಹೇಳೋದಿಲ್ಲ. ಹ್ಮ್, ನೀವೇ ಹೇಳಿ.
ಹ್ಮ್, ನೀನು ಹೇಳ್ತಾ ಇರೋದು ನಿಜಾನೇ ಚಿನ್ನು, ಆದ್ರೆ ಈ ವಿಷಯ ಹೇಳೋಕೆ ನನ್ಗೆ ಧೈರ್ಯ ಬರ್ತಾ ಇಲ್ಲ.
ಅಯ್ಯೋ, ಧೈರ್ಯ ಬರ್ತಾ ಇಲ್ಲ ಅಂದ್ರೆ ಹೇಗೆ ಶಿವು? ಧೈರ್ಯ ಮಾಡ್ಕೋಬೇಕು. ಈಗ ನಮ್ಮ ಹತ್ರ ಸಮಯನೂ ಇಲ್ಲ. ಈಗ ಗೌರಿ ಅಕ್ಕ ಫೋನ್ ಮಾಡಿ ಹೇಳಕ್ ಮುಂಚೆನೆ ನಾವೇ ಹೇಳಿದ್ರೆ ಒಳ್ಳೇದು. ಪ್ಲೀಸ್ ಹೇಳೋದು ಕೇಳಿ, ಸ್ವಲ್ಪ ಹೋಗಿ ಹೇಳಿ. ಹ್ಮ್, ನಿಮ್ಮಮ್ಮ ನೆಬಿಸಿ ಹೆಂಗ್ ಹೇಳ್ತೀರಾ ನೋಡಿ. ಹ್ಮ್, ಹೆಂಗ್ ಹೇಳಿದ್ರು ಒಪ್ಕೊಂತಾರೋ ಆ ಥರ ಹೇಳಿ ಹೋಗಿ. ಸುಮ್ಮನೆ ನಿಂತ್ಕೊಂಡು ಆ, ಸಮಯ ವೇಸ್ಟ್ ಮಾಡಬೇಡಿ.
ಅಯ್ಯೋ ಚಿನ್ನು, ನೀವ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತೀಯ? ಹ್ಮ್, ನೀನ್ ಹೇಳೋದ್ ಬೇಡ ಬಿಡು, ನಾನೇ ಹೇಳ್ತೀನಿ ನಮ್ಮಮ್ಮಗೆ.
ಹ್ಮ್, ಸರಿ ಆಯ್ತು, ನಡೀರಿ, ಹೇಳಿ ಹೋಗ್ರಿ.
ಸರಿ ಚಿನ್ನು. ಅಯ್ಯೋ, ಅಮ್ಮ ನೋಡಿದ್ರೆ ಇನ್ನೂ ಮಲಗಿದಾಳ. ಅಮ್ಮಗೆ ಏನಂತ ಹೇಳಿ? ಅದ್ರಲ್ಲೂ ಅಮ್ಮ ಎದೆ ಚುಚ್ತಾ ಇದೆ ಅಂತ ಹೇಳಿ ಮಲಗಿದಾಳಂತ. ಈಗ ಅಮ್ಮಗೆ ಎಬ್ಬಿಸಿ ಹಿಂಗೆಲ್ಲ ಹೇಳಿದ್ರ ಅವ್ರು ಹೇಗ್ ತಗೊಂತಾರೋ ಏನೋ. ಈಗ ನಾನು ಹೆಂಗೆ ಹೇಳಿ ಅಮ್ಮಗ? ಹ್ಮ್, ಮತ್ತೆ ಸಮಯ ಇಲ್ಲ ನನಗೆ ಬೇರೆ ಸಮಯ ಹೇಳಕ್ಕಂದ್ರೆ. ಇದೇ ಸಮಯ ನನ್ಗಿರೋದೀಗ. ಈಗ ಹೇಳ್ಬೇಕಂದ್ರುನು ಹೆಂಗ್ ಹೇಳಿ? ಅಮ್ಮ ಇದನ್ನ ಹೆಂಗ್ ತಗೊಂತಾರೋ ಏನೋ. ಏನ್ ಮಾಡ್ಲಿ ನಾನು?
ಅಯ್ಯೋ ಶಿವು, ಇನ್ನೂ ನಿಮ್ಮಮ್ಮನ ಮುಂದೆ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಅಮ್ಮನ ಎಬ್ಸಿ ಎಬ್ಸಿ ಹೇಳಿ.
ಅಯ್ಯೋ ಇರು ಚಿನ್ನು, ಎಬ್ಬಿಸ್ತೀನಿ. ಎಬ್ಬಿಸಿ ಅಮ್ಮಗ ಮೊದ್ಲು ಏನಂತ ಹೇಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇರು ಸ್ವಲ್ಪ ಎಬ್ಬಿಸ್ತೀನಿ.
ನೀವು ಹಿಂಗ ಯೋಚನೆ ಮಾಡ್ಕೊಂಡ್ ನಿಂದ್ರಷ್ಟ್ರಲ್ಲಿ ಗೌರಕ್ಕ ಫೋನ್ ಮಾಡ್ತಾಳ್ ನೋಡ್ರಿ ಈಗ. ಈಗೇನು ನೀವ ಎಬ್ಬಿಸ್ತೀರಾ ಇಲ್ಲ ನಾನ ಜಿಗುತ್ತ ಕೂಗಾಡಿ ನಿಮ್ಮ ಅಮ್ಮನ ಎಬ್ಬಿಸ್ಲಾ?
ಅಯ್ಯೋ, ಹಂಗ್ ಮಾಡ್ಬೇಡ ಚಿನ್ನು, ಇರು ನಾನೇ ಎಬ್ಬಿಸ್ತೀನಿ.
ಹ್ಮ್, ಸರಿ ಆಯ್ತು, ಎಬ್ಸಿ.
ಅಮ್ಮ, ಅಮ್ಮ.
ಆ, ಯಾರು? ಹ್ಮ್ ಶಿವು, ನೀನಾ? ಹ್ಮ್ ಯಾವಾಗ ಬಂದೆಪ್ಪ? ಹ್ಮ್ ಗೌರಿ ಊರಿಂದ?
ಹಾ ಅಮ್ಮ, ಈಗ ಸ್ವಲ್ಪ ಹೊತ್ತಾಯ್ತು ಬಂದು. ಹ್ಮ್ ಇದು ಚಾರುಗ ಏನೋ ಎದೆ ಚುಚ್ತಾ ಇದೆ ಅಂತ ಹೇಳಿ ಮಲಗಿದೆ ಅಂತ. ಹ್ಮ್ ಹೇಗಿದೆ ಅಮ್ಮ ಈಗ ಎದೆ ನೋವು?
ಹೂನಪ್ಪ ಶಿವು, ಚಾರುಗ ನಾನೇ ಹೇಳ್ದೆ. ಹ್ಮ್ ಸರೋಜ ನಿನ್ ಮನೆಯಿಂದ ಬರೋಷ್ಟ್ರೊಳಗ ಎದೆ ಯಾಕೋ ಏನೋ ತುಂಬಾನೇ ಚುಚ್ತಾ ಇತ್ತಪ್ಪ. ಅದಕ್ಕೆ ಚಾರುಗ್ ಹೇಳಿ ಸ್ವಲ್ಪ ನೀರ್ ಕುಡ್ದು ಹಂಗೆ ಮಲಗ್ಬಿಟ್ನಪ್ಪ. ಈಗ ಸ್ವಲ್ಪ ನೋವು ಕಡಿಮೆ ಆಗಿದೆ ನೋಡಪ್ಪ.
ಹೌದಾ ಅಮ್ಮ, ಹಂಗಾರೆ ನೋವು ಕಡಿಮೆ ಆಗಿದೆನಾ?
ಹೂನಪ್ಪ, ಆದ್ರೆ ತುಂಬಾ ನೋಯ್ತಾ ಇತ್ತು. ಹ್ಮ್ ಫುಲ್ ಏನ್ ಕಡಿಮೆ ಆಗಿಲ್ಲ, ಹ್ಮ್, ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಹಾಗೆ ನೋಯ್ತಾ ಇದೆ.
ಅಯ್ಯೋ ಹೌದಾ ಅಮ್ಮ, ಹ್ಮ್ ಹಾಗಾದ್ರೆ ಆಸ್ಪತ್ರೆಗಾದ್ರೂ ಹೋಗ್ ಬರೋಣ, ಈ ಎದ್ದೇಳು.
ಅಯ್ಯೋ, ಈ ಶಿವ ಅವರು ಹ್ಮ್ ನಮ್ಮಿಬ್ರು ಮದುವೆ ಬಗ್ಗೆ ಮಾತಾಡ್ತೀನಿ ಅಮ್ಮನ ಜೊತೆ ಅಂತ ಹೋದವರು ಈಗ ಅಮ್ಮನ ಆರೋಗ್ಯ ವಿಚಾರಿಸಿ ನಿಂತ್ರಲ್ಲ, ಈಗ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರಂತ. ಆಸ್ಪತ್ರೆ ಕರ್ಕೊಂಡು ಹೋಗುವಷ್ಟು ಹ್ಮ್, ಬರೋ ಅಷ್ಟು ಸಮಯ ಐತೆ ನಮ್ಮ ಹತ್ರ. ಈಗ ಗೌರಿ ಫೋನ್ ಮಾಡಿದ್ರ ಏನಾಗುತ್ತೋ ಏನೋ ಅಂತ ಯೋಚನೆ ನಾನಿರುವಾಗ ಇವರು ಇರೋದನ್ನ ಹೇಳೋದ್ ಬಿಟ್ಟು ತಮ್ಮ ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರಂತ. ಹ್ಮ್ ನಾವಿಬ್ರು ಮದ್ವೆ ಆಗ್ತೀವಿ ಅಂತಂದು ಹೇಳೋದ್ ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಇವ್ರು ಇಲ್ಲಿ ನಿಂತ್ಕೊಂಡು? ಅಯ್ಯೋ, ಆಸ್ಪತ್ರೆಗೆ ಏನ್ ಹೋಗೋದ್ ಬೇಡ ಬಿಡಪ್ಪ. ಹ್ಮ್, ಸ್ವಲ್ಪ ಹೊತ್ತು ಮಲಗಿ ಎದ್ದೀನಲ್ಲ, ನೋವು ಕಮ್ಮಿ ಆಗೈತಿ. ಈಗ ಇನ್ನೂ ಸ್ವಲ್ಪ ಊಟ ಮಾಡಿದ್ರೆ ಹ್ಮ್, ನೋವು ಕಮ್ಮಿ ಆಗುತ್ತೆ ಅನ್ಸುತ್ತಾ. ಬೆಳಗ್ಗೆ ಊಟ ಮಾಡ್ದಾಕಿ ಊಟ ಸಹ ಮಾಡಿಲ್ಲ, ಈಗ ಊಟ ಮಾಡಿದ್ರ ಕಡಿಮೆ ಆಗುತ್ತಾನೆ. ಬೇಡ ಬಿಡಪ್ಪ, ಆಸ್ಪತ್ರೆಗೆ ಏನ್ ಹೋಗೋದು.
ಅಯ್ಯೋ ಅಮ್ಮ, ಆ, ನೋವು ಕಮ್ಮಿ ಆಗುತ್ತೆ ಇಲ್ಲ, ಆಸ್ಪತ್ರೆಗೆ ಹೋಗಿ ಬಂದ್ಬಿಡೋಣ ಬಾರಮ್ಮ.
ಅಯ್ಯೋ ಬೇಡ ಬಿಡು ಶಿವು, ಹ್ಮ್, ಇನ್ನೂ ಸ್ವಲ್ಪ ಹೊತ್ರಲ್ಲಿ ಕಡಿಮೆ ಆಗುತ್ತೆ. ಹ್ಮ್ ಆಸ್ಪತ್ರೆಗೆಲ್ಲ ಯಾಕೆ, ಬೇಡ ಬಿಡಪ್ಪ.
ಹಾಗಂತೀಯಾ? ಹ್ಮ್ ಸರಿ ಅಮ್ಮ.
ಹೌದು, ಹ್ಮ್ ಊರಿಗೆ ಹೋಗಿದ್ದೆಲ್ಲ, ರಾತ್ರಿ ಬರ್ತೀನಂತ ಹೇಳೋಗಿದ್ದಿ, ಇನ್ನ ಸಾಯಂಕಾಲ ಐದ್ ಗಂಟೆ ಆಗಿಲ್ಲ, ಆ, ಅಷ್ಟೊತ್ಲೆ ಬಂದ್ಬಿಟ್ಟಿಯಲ್ಲಪ್ಪ. ಯಾಕ ಗೌರಿ ಊರಿಗೆ ಹೋಗಿದ್ದೇ ಇಲ್ಲ?
ಅಯ್ಯೋ ಇಲ್ಲ ಅಮ್ಮ, ಹೋಗಿದ್ದೆ. ಹೋಗಿ ಗೌರಿ ಅಮ್ಮನ್ ಮಾತಾಡ್ಸಿ ಈಗ ತಾನೇ ಬಂದೆ.
ಹೌದಾ? ಹ್ಮ್, ರಾತ್ರಿ ಬರ್ತೀನಂತ ಹೇಳೋಗಿದ್ದಿ, ಇಷ್ಟು ಬೇಗ ಯಾಕೆ ಬಂದೆ? ಹ್ಮ್, ಮುಖ ಸಹ ಹಿಂಗ್ ಯಾಕೆ ಮಾಡ್ಕೊಂಡಿದೀಯ? ಯಾಕೆ ಮುಖ ಎಲ್ಲ ಸಪ್ಪಗೆ ಹಾಕೊಂಡು ಕೂತ್ ನಿಂತಿದೀಯಾ?
ಹ್ಮ್ ಅದು ಅಮ್ಮ, ಹಾ ಅಮ್ಮ, ಹ್ಮ್ ಏನೂ ಇಲ್ಲ ಬಿಡಮ್ಮ.
ಅಯ್ಯೋ, ಆ, ಏನಾದ್ರೂ ಇದ್ರೆ ಹೇಳು ಶಿವು. ಯಾಕೆ ಹ್ಮ್, ಇಂಥ ಗಾಂಭೀರಿ ಹ್ಮ್, ಮುಖ ಸಪ್ಪೆ ಮಾಡ್ಕೊಂಡು ಯಾಕೆ ನಿಂತಿದೀಯ?
ಅಯ್ಯೋ ಅಮ್ಮ ನೋಡಿದ್ರೆ ಇನ್ನು ಎದೆ ನೋವು ಹಾಗೆ ಇದೆ ಅಂತಿದ್ದಾರೆ. ಈಗ ಹ್ಮ್, ಇದನ್ನೆಲ್ಲ ಹೇಳಿದ್ರ ಅಮ್ಮ ಹೇಗ್ ತಗೊಂತಾರೋ ಏನೋ. ಈಗ ಅಮ್ಮಗ ಹೇಳೋದ್ ಬೇಡ, ಗೌರಿ ಬೇಕಾದ್ರ ಫೋನ್ ಮಾಡಿದ್ರೆ ಮೊದ್ಲು ಗೌರಿ ಹೇಳಿದ್ಮೇಲೆ ಅಮ್ಮನ್ ರಿಯಾಕ್ಷನ್ ಹೇಗಿರುತ್ತೆ ನೋಡಿ ಆಮೇಲೆ ಎಲ್ಲಾನು ಹೇಳಿದ್ರಾತು. ಆದ್ರೆ ಈಗ ಮಾತ್ರ ಹೇಳೋದ್ ಬೇಡ. ಅಯ್ಯೋ ಅಮ್ಮ, ಏನೂ ಇಲ್ಲ, ಸ್ವಲ್ಪ ಪ್ರಯಾಣ ಮಾಡಿದ್ದೀನಲ್ಲ, ಸುಸ್ತಾದಂಗಾಗಿದೆ, ಅದಕ್ಕೆ ಮುಖ ಹಂಗಾಗಿದೆ, ಏನೂ ಇಲ್ಲಮ್ಮ.
ಹೌದೇನಪ್ಪ? ಹ್ಮ್ ಸರಿ ಕಣಪ್ಪ. ಹ್ಮ್ ನನ್ಗೆ ಎದೆ ಚುಚ್ಚುತ್ತಾ ಇದೆ, ಹ್ಮ್, ಇನ್ನೂ ಸ್ವಲ್ಪ ಮಲಗ್ತೀನಪ್ಪ.
ಹ್ಮ್ ಸರಿ ಅಮ್ಮ, ಮಲ್ಗಿ.
ಈ ಶಿವು ಅವರು ಈ ಜನ್ಮದಲ್ಲಿ ಅವ್ರಮ್ಮಗೆ ಹೇಳಲ್ಲ ನಾವಿಬ್ರು ಮದ್ವೆ ಆಗ್ತೀವಿ ವಿಷಯ. ಇವರು ಇವ್ರಿಗೆ ಇಲ್ಲಿ ಮಾತಾಡೋದು ತಪ್ಪಾಗುತ್ತ. ಈಗ ಒಳಗ್ ಹೋಗ್ತೀನಿ, ಆಮೇಲೆ ಒಳಗ್ ಬರ್ತಾರಲ್ಲ ಅವಾಗ ಐತೆ ಇವ್ರಿಗೆ.
ಹ್ಮ್ ಸರಿ ಅಮ್ಮ, ಮಲ್ಗಿ. ಬೇಕಾದ್ರೆ ಸಾಯಂಕಾಲ ನೋವು ಕಡಿಮೆ ಆಗ್ಲಿಕ್ಕಂದ್ರ ಆಸ್ಪತ್ರೆಗೆ ಹೋಗ್ ಬಂದ್ಬಿಡೋಣ.
ಹಾ ಸರಿ ಕಣಪ್ಪ ಶಿವು, ಹಾಗೆ ಮಾಡೋಣ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆದ್ರೆ ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.